ನಮಸ್ಕಾರ ಸ್ನೇಹಿತರೆ, ಇಂದಿನ ಯುವ ಪೀಳಿಗೆನೇ ಹಾಗೆ ಈ ಒಂದು ಸೋಷಿಯಲ್ ಮೀಡಿಯಾದ ಗೀಳಿಗೆ ಬಿದ್ದು ತಮ್ಮ ಬದುಕನ್ನು ಹಾಗೂ ಭವಿಷ್ಯವನ್ನು ಹಾಳು ಮಾಡಿಕೊಂಡು ಬಿಡ್ತಾರೆ. ಅಂತಹದೇ ಒಂದು ನೈಜ ಘಟನೆ ಕೇರಳದಲ್ಲಿ ನಡೆದಿದೆ. ಈ ಫೋಟೋದಲ್ಲಿ ಕಾಣಿಸ್ತಾ ಇರುವ ಈಕೆಯ ಹೆಸರು ಕೃತಿ. ತಂದೆ ಮೋಹನ್ ಪಟ್ಟಣ ಪಂಚಾಯಿತಿ ಆಫೀಸ್ನಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈಕೆಯ ತಾಯಿ ಬಿಂದು, ಈಕೆ ಬ್ಯೂಟಿಷಿಯನ್ ಆಗಿ ಕೂಡ ಕೆಲಸವನ್ನ ಮಾಡ್ತಾ ಇರ್ತಾರೆ. ಈ ದಂಪತಿಗೆ ಕೃತಿ ಎಂಬ ಒಬ್ಬಳೇ ಮಗಳಿರ್ತಾಳೆ. ಆಕೆಯನ್ನು ತುಂಬ ಪ್ರೀತಿಯಿಂದ ಕೂಡ ಸಾಕಿ ಸಲಹಿ ಬೆಳೆಸಿರ್ತಾರೆ. ಆಕೆಗೆ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ತರುಣ್ ಎಂಬ ಹುಡುಗನ ಜೊತೆ ಮದುವೆ ಕೂಡ ಅದ್ದೂರಿಯಾಗಿ ಮಾಡಿ ಕಳಿಸಿರ್ತಾರೆ. ಮದುವೆಯಾದ ಒಂದು ವರ್ಷದ ಒಳಗೆ ಕೃತಿ ಮೂರು ತಿಂಗಳ ಪ್ರೆಗ್ನೆಂಟ್ ಕೂಡ ಆಗಿರ್ತಾಳೆ. ಅದೇನೋ ಏಕೋ ಕೃತಿ ಹಾಗೂ ತರುಣ್ನ ನಡುವಿನ ವೈವಾಹಿಕ ಸಂಬಂಧ ಚೆನ್ನಾಗಿ ಇಲ್ಲದ ಕಾರಣ ಇಬ್ಬರು ಕೂಡ ಸ್ವ ಇಚ್ಛೆಯಿಂದ ಡಿವೋರ್ಸನ್ನು ಪಡೀತಾರೆ. ತದನಂತರದಲ್ಲಿ ಕೃತಿ ತನ್ನ ತವರು ಮನೆಗೆ ವಾಪಸ್ಸಾಗ್ತಾಳೆ. ಅಲ್ಲೇ ಆಕೆ ಒಂದು ಹೆಣ್ಣು ಮಗುವಿಗೂ ಕೂಡ ಜನ್ಮವನ್ನು ನೀಡಿರ್ತಾಳೆ. ಆಕೆ ತನ್ನ ತಾಯಿ ಮಗು ಅಷ್ಟೇ ಪ್ರಪಂಚವಾಗಿರುತ್ತೆ ಕೃತಿಗೆ, ಬೇರೆ ಯಾವುದರಲ್ಲೂ ಕೂಡ ಆಸಕ್ತಿ ಇರುವುದಿಲ್ಲ. ಇಪ್ಪತ್ತೈದನೇ ವಯಸ್ಸಿಗೆ ಕೃತಿಗೆ ಮೂರು ವರ್ಷದ ಮಗಳಿರ್ತಾಳೆ. ಸೊ ಅದಾದ ಮೇಲೆ ಆಕೆ ಫೇಸ್ಬುಕ್ಕನ್ನು ಯೂಸ್ ಮಾಡೋದಕ್ಕೂ ಕೂಡ ಶುರು ಮಾಡ್ತಾಳೆ. ಫೇಸ್ಬುಕ್ನಲ್ಲಿ ಒಳ್ಳೊಳ್ಳೆ ಪೋಸ್ಟ್ಗಳನ್ನು ಹಾಗೂ ವಿಡಿಯೋಗಳನ್ನು ಹಾಕ್ತಾ ಇರ್ತಾಳೆ. ಅದಕ್ಕೆ ಒಬ್ಬ ರೆಗ್ಯುಲರ್ ಆಗಿ ಕಮೆಂಟ್ ಹಾಗೂ ಲೈಕನ್ನು ಮಾಡ್ತಾ ಇರ್ತಾನೆ. ಆತನ ಹೆಸರೇ ರಫಿ. ಈತ ಸೂಡನ್ನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾನೆ. ಆತ ಒಂದು ದಿನ ಕೃತಿಗೆ ಮೆಸೇಜನ್ನು ಕೂಡ ಮಾಡಿರ್ತಾನೆ. ಆತನ ಮೆಸೇಜ್ಗೆ ರಿಪ್ಲೈಯನ್ನು ಮಾಡಿದಂಥ ಕೃತಿ ಇಬ್ಬರ ನಡುವೆ ಉತ್ತಮವಾದ ಸ್ನೇಹವೂ ಕೂಡ ಮೂಡಿರುತ್ತೆ. ಇಬ್ಬರು ಕೂಡ ಗಂಟೆ ಗಂಟಲೆ ಫೋನ್ನಲ್ಲಿ ಮಾತಾಡುವುದು, ಮೆಸೇಜನ್ನು ಮಾಡುವುದು, ವಿಡಿಯೋ ಕಾಲನ್ನು ಮಾಡುವುದು, ಹೀಗೆ ಇವರ ಒಂದು ಸಂಬಂಧ ಮುಂದುವರಿಯುತ್ತೆ. ಒಂದು ದಿನ ಕೃತಿ ತನ್ನ ಮಗಳ ಬರ್ತಡೆಗೆ ಅಂತ ಹೇಳಿ ರಫಿಯನ್ನು ಆಹ್ವಾನಿಸಿರ್ತಾಳೆ. ರಫಿ ಕೂಡ ಸೂಡನ್ನಿಂದ ಕೇರಳಕ್ಕೆ ಕೃತಿಯ ಮಗಳ ಬರ್ತಡೆಗೆಂದು ಮನೆಗೆ ಬಂದಿರ್ತಾನೆ. ಬರ್ತಡೆಯನ್ನು ಮುಗಿಸ್ಕೊಂಡು ರಫಿ ಹೋಗಿರ್ತಾನೆ. ಆದರೆ ಕೃತಿ ಆತನನ್ನು ಮನೆಗೆ ಆಹ್ವಾನಿಸಿದ್ದು ಆಕೆಯ ತಂದೆ ತಾಯಿಗೆ ಸ್ವಲ್ಪವೂ ಕೂಡ ಇಷ್ಟ ಇರುವುದಿಲ್ಲ. ನೀನು ಇನ್ನೊಮ್ಮೆ ಆತನನ್ನು ಮನೆಗೆ ಕರೆಸಬೇಡ ಅಂತ ಹೇಳಿ ಆಕೆಗೆ ಎಚ್ಚರಿಕೆಯನ್ನು ಕೂಡ ನೀಡಿರ್ತಾರೆ. ಆದರೆ ಇದಾಗಲೇ ಕೃತಿ ಆತನನ್ನು ಪ್ರೀತಿಸೋದಕ್ಕೂ ಕೂಡ ಶುರು ಮಾಡಿರ್ತಾಳೆ. ತಂದೆ ತಾಯಿಯ ಒಪ್ಪಿಗೆ ಇಲ್ಲದೆ ರಫಿ ಹಾಗೂ ಕೃತಿ ಇಬ್ಬರು ಕೂಡ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗಿರ್ತಾರೆ. ಸೊ ತದನಂತರದಲ್ಲಿ ಇವರ ಮದುವೆಯ ವಿಷಯ ಗೊತ್ತಾದಂತಹ ಕೃತಿ ತಂದೆ ತಾಯಿ ಆಕೆಗೆ ಮತ್ತೊಮ್ಮೆ ಅದ್ಧೂರಿಯಾಗಿ ಮದುವೆ ಕೂಡ ಮಾಡಿರ್ತಾರೆ. ರಫಿ ಕೂಡ ಮದುವೆಯಾದ ಮೇಲೆ ಸೂಡನ್ಗೆ ಕೆಲಸಕ್ಕಂತ ಹೇಳಿ ವಾಪಸ್ ಆಗ್ತಾನೆ. ಒಂದು ತಿಂಗಳ ನಂತರ ಮತ್ತೆ ಕೇರಳಕ್ಕೆ ವಾಪಸ್ಸಾಗಿ, ನನಗೆ ಆ ಒಂದು ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ಆ ಒಂದು ಕೆಲಸವನ್ನು ಬಿಟ್ಟು ಬಂದಿದ್ದೀನಿ, ನಾನು ಇಲ್ಲೇ ಯಾವುದಾದ್ರೂ ಬಿಸ್ನೆಸ್ಸನ್ನು ಮಾಡ್ತೀನಿ ಅಂತ ಹೇಳಿ ಕೃತಿಗೆ ಹೇಳಿ ನಿನ್ನ ಬಳಿ ಇರೋ ಸ್ವಲ್ಪ ಅಮೌಂಟನ್ನು ಕೊಡು ಅಂತ ಕೇಳ್ತಾನೆ. ಆಗ ಕೃತಿ ತನ್ನ ಬಳಿ ಇದ್ದಂಥ ಮೂರು ಲಕ್ಷ ರೂಪಾಯಿ ಹಾಗೂ ತನ್ನ ತಾಯಿಯ ಬಳಿ ಇದ್ದಂತಹ ನಾಲ್ಕು ಲಕ್ಷ ರೂಪಾಯಿಯನ್ನು ರಫಿಯ ಒಂದು ಬಿಸ್ನೆಸ್ಗೆ ಅಂತ ಹೇಳಿ ಕೊಡ್ತಾಳೆ. ರಫಿ ಬಿಸ್ನೆಸ್ನೇನೋ ಆರಂಭಿಸ್ತಾನೆ, ಆದರೆ ಅವನು ಅಂದುಕೊಂಡಷ್ಟು ಲಾಭವನ್ನು ಆ ಒಂದು ಬಿಸ್ನೆಸ್ ತಂದು ಕೊಡೋದಿಲ್ಲ, ಲಾಸನ್ನು ಅನುಭವಿಸಿರ್ತಾನೆ. ತದನಂತರದಲ್ಲಿ ಆತ ಮತ್ತೆ ಮೆ ನಿನ್ನ ಲಾಕರ್ ಕೀಯನ್ನು ಕೊಡು, ಅದರಲ್ಲಿರೋ ದುಡ್ಡನ್ನು ತೆಗೆದುಕೊಂಡು ಮತ್ತೊಂದು ಬಿಸ್ನೆಸ್ಸನ್ನು ಆರಂಭಿಸ್ತೀನಿ, ನಿನ್ನ ಚಿನ್ನವನ್ನು ಕೊಡು, ಅದನ್ನು ಮಾರಾಟ ಮಾಡಿ ಬಂದ ಹಣದಿಂದ ಒಂದು ಹೊಸ ಬಿಸ್ನೆಸ್ಸನ್ನು ಆರಂಭಿಸೋಣ, ಅದರಿಂದ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತಾನೆ. ಆದರೆ ಇವನ ಮಾತಿಗೆ ಕೃತಿ ಬಗ್ಗೋದಿಲ್ಲ. ಅವಳಿಗೆ ಅನಿಸುತ್ತೆ, ರಫಿ ಒಬ್ಬ ಒಳ್ಳೆಯ ಮನುಷ್ಯನಲ್ಲ, ಆತ ಕೇವಲ ನನ್ನನ್ನು ದುಡ್ಡಿಗೋಸ್ಕರ ಮದುವೆ ಆಗಿದ್ದಾನೆ ಅನ್ನೋ ಒಂದು ಸತ್ಯ ಕೂಡ ಗೊತ್ತಾಗಿ ಬಿಡುತ್ತೆ. ಆದರೆ ಈ ಒಂದು ಸತ್ಯವನ್ನೆಲ್ಲ ಕೃತಿ ತನ್ನ ತಂದೆ ತಾಯಿಗೆ ಹೇಳೋದಿಲ್ಲ, ಎಲ್ಲವನ್ನ ಕೂಡ ತಾನೇ ಅನುಭವಿಸ್ತಾ ಇರ್ತಾಳೆ. ಕೃತಿಯ ಮೇಲೆ ಆಗಾಗ್ಗೆ ತನ್ ಬಂದು ರಫಿ ಕುಡ್ಕೊಂಡು ಹೊಡೆಯೋದು, ದೌರ್ಜನ್ಯವನ್ನು ಮಾಡ್ತಾ ಇರ್ತಾನೆ. ಆದರೆ ಎಲ್ಲವನ್ನ ಕೃತಿ ಸಹಿಸ್ಕೊಂಡೇ ಹೋಗ್ತಾ ಇರ್ತಾಳೆ. ಅದಾದ ಮೇಲೆ ತದನಂತರದಲ್ಲಿ ರಫಿ, ನಿನ್ನ ತಂದೆ ತಾಯಿ ಮನೆಯ ಆಸ್ತಿ ಪತ್ರವನ್ನು ತೆಗೆದುಕೊಂಡು ಬಾ, ಅದನ್ನು ಅಡವಿಟ್ಟು ಅದರಲ್ಲಿ ಬಂದ ದುಡ್ಡಿಂದ ಒಂದು ಬಿಸ್ನೆಸ್ಸನ್ನು ಶುರು ಮಾಡಬೇಕು ಅಂತ ಹೇಳಿ ಹೇಳಿದಾಗ ಅವನ ಅತಿಯಾದ ಟಾರ್ಚರನ್ನು ತೆಗೆದು ತಡೆದುಕೊಳ್ಳಲು ಆಗದೇ ಇರುವಂತಹ ಕೃತಿ ತನ್ನ ತವರು ಮನೆಗೆ ವಾಪಸ್ಸಾಗ್ತಾಳೆ. ಗಂಡನ ಮನೆಯಲ್ಲಿ ನಡೀತಿದ್ದಂತಹ ಹಾಗೂ ತನ್ನ ಮೇಲೆ ನಡೀತಿದ್ದಂತಹ ದೌರ್ಜನ್ಯವನ್ನೆಲ್ಲ ತಂದೆ ತಾಯಿಗೆ ಹೇಳಿದಾಗ ತಂದೆ ತಾಯಿ ಇನ್ನು ರಫಿಯ ಸವಾಸ ಬೇಡ ಅಂತ ಹೇಳಿ ತನ್ನ ಮಗಳನ್ನು ತಮ್ಮ ಮನೆಯಲ್ಲಿ ಇಟ್ಕೊತಾರೆ. ಒಂದು ದಿನ ರಫಿ ರ ಕೃತಿಯನ್ನು ನೋಡೋದಕ್ಕೆ ಬಂದ್ ಆಕೆಯ ತವರು ಮನೆಗೆ ಬಂದಿರ್ತಾನೆ. ಆದರೆ ರಫಿ ಕೃತಿಯ ತಂದೆ ತಾಯಿ ರಫಿಯನ್ನು ಕೃತಿಯ ಜೊತೆ ಮಾತನಾಡೋದಕ್ಕೆ ಬಿಡೋದಿಲ್ಲ. ಆದರೆ ರಫಿ ತುಂಬಾ ರಿಕ್ವೆಸ್ಟ್ ಮಾಡಿ ಕೃತಿಯ ಜೊತೆ ಮಾತನಾಡೋದಕ್ಕೆ ಅಂತ ಹೇಳಿ ರೂಮಿಗೆ ಹೋಗಿರ್ತಾನೆ. ಆದರೆ ಕೃತಿಯ ತಾಯಿ, ನೀನು ಯಾವುದೇ ಕಾರಣಕ್ಕೂ ಬಾಗಿಲನ್ನು ಹಾಕೊಂಡೆ ಮಾತನಾಡಬೇಕು ಅಂತ ಹೇಳಿ ಷರತ್ತನ್ನು ಒಪ್ಪಿಸ್ತಾರೆ. ಅದೇ ರೀತಿ ಬಾಗಿಲ ತೆಗೆದು ಇಬ್ಬರು ಕೂಡ ಮಾತಾಡ್ತಾ ಇರ್ತಾಳೆ. ಇವರ ಮಾತನ್ನು ಕೃತಿಯ ತಾಯಿ ಬಿಂದು ಕೂಡ ಕೇಳಿಸ್ಕೊಳ್ತಾ ಇರ್ತಾಳೆ. ಓ, ಇವರಿಬ್ಬರು ತುಂಬಾ ಚೆನ್ನಾಗಿದ್ದಾರೆ ಅಂತ ಹೇಳಿ ಆಕೆ ಅಡುಗೆ ಮಾಡೋದಕ್ಕೆ ಹೋಗ್ತಾಳೆ. ಅದಾದ ಮೇಲೆ ಒಂದು ಒಂಬತ್ತು ಗಂಟೆ ಸಮಯದಲ್ಲಿ ಮಗಳನ್ನು ಊಟಕ್ಕೂ ಕೂಡ ಕರೆಯೋದಕ್ಕೆ ಬರ್ತಾಳೆ. ಕೃತಿ ಹೇಳ್ತಾಳೆ, ಅಮ್ಮ ನನಗೆ ಹಸಿವಿಲ್ಲ, ಸ್ವಲ್ಪ ಸಮಯದ ನಂತರ ಬಿಟ್ಟು ಬರ್ತೇನೆ ಅಂತ ಹೇಳಿ ಅಮ್ಮನಿಗೆ ಹೇಳಿ ಕಳಿಸಿರ್ತಾಳೆ. ಆಗ ಸುಮಾರು ಒಂಬತ್ತುವರೆಯ ಸಮಯ. ಆಗ ರಫಿ ಹಾಗೂ ಕೃತಿಯನ್ನು ಊಟಕ್ಕೆ ಕರೆಯೋದಕ್ಕೆ ಕೃತಿಯ ತಾಯಿ ರೂಮಿನ ಬಳಿ ಬರ್ತಾರೆ. ಆಗ ಕೃತಿ ಮಲಗಿರ್ತಾಳೆ. ಬಿಂದು ರಫಿಯನ್ನು ಕೇಳ್ತಾಳೆ, ಯಾಕೆ ಕೃತಿ ಮಲಗಿದ್ದಾಳೆ ಅಂತ ಹೇಳಿದಾಗ ರಫಿ ಹೇಳ್ತಾನೆ, ನಿಮ್ಮ ಮಗಳಿಗೆ ತಲೆನೋವಂತೆ, ಅದಕ್ಕೆ ಆಗಲೇ ಮಲ್ಕೊಂಡ್ಬಿಟ್ಲು, ಅವಳು ಮಲಗಿ ಇನ್ನೇನು ಅರ್ಧ ಗಂಟೆನೇ ಆಯಿತು ಅಂತ ಹೇಳಿದಾಗ ಬಿಂದು ಆಕೆಯನ್ನು ಎಚ್ಚರಿಸೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ಎಚ್ಚರಗೊಳ್ಳೋದಿಲ್ಲ. ಇದರಿಂದ ಗಾಬರಿಯಾದಂತಹ ರಫಿ ಬಿಂದು ತಾಯಿಯನ್ನು ತಳ್ಳಿಬಿಟ್ಟು ಅಲ್ಲಿಂದ ದೂರ ಓಡಿ ಹೋಗ್ಬಿಡ್ತಾನೆ. ತದನಂತರದಲ್ಲಿ ಕೃತಿಯ ತಂದೆ ಮೋಹನ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಆಗ ಪೊಲೀಸರು ರಫಿಯನ್ನು ಹಿಡಿದು ಅರೆಸ್ಟ್ ಕೂಡ ಮಾಡಿರ್ತಾರೆ. ಅದಾದ ಮೇಲೆ ಪೊಲೀಸರ ಬಳಿ ಆತ ಸತ್ಯವನ್ನು ಹೇಳ್ತಾನೆ, ನಾನು ಮತ್ತು ಕೃತಿ ಇಬ್ಬರು ಮಾತನಾಡಬೇಕಾದ್ರೆ ಕೃತಿ ತುಂಬಾ ಕೋಪ ಬರೋ ಹಾಗೆ ನನ್ನನ್ನು ಮಾಡಿದ್ಲು, ಅದನ್ನು ತಡ್ಕೊಳ್ಳೋಕ್ಕಾಗದೆ ಅಲ್ಲೇ ಇದ್ದಂಥ ದುಂಬಿನಿಂದ ಆಕೆಯ ಮುಖವನ್ನು ಒತ್ತಿ ಆಕೆಯನ್ನು ಸಾಯಿಸಿಬಿಟ್ಟೆ ಅಂತ ಹೇಳಿ ರಫಿ ಸತ್ಯವನ್ನು ಒಪ್ಪಿಕೊಳ್ತಾನೆ.
ನೋಡಿದ್ರಲ್ಲ ವೀಕ್ಷಕರೇ, ಕೃತಿ ಹೇಗೆ ಗೊತ್ತು ಗುರಿ ಇಲ್ಲದ ವ್ಯಕ್ತಿಯ ಜೊತೆ ಚಾಟ್ನಿಂದಾಗಿ ಆಕೆಯ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ್ಳು. ಭವಿಷ್ಯದ ಜೊತೆಗೆ ತನ್ನ ಪ್ರಾಣ ಪಕ್ಷಿಯನ್ನೇ ಆತನಿಂದನೇ ಕಳೆದುಕೊಂಡ್ಳು.
ಈ ಸೋಷಿಯಲ್ ಮೀಡಿಯಾ ಇರೋದೇ ಹಾಗೆ, ಯಾರೋ ಅಪರಿಚಿತ ವ್ಯಕ್ತಿಗೆ ನಿಮ್ಮ ಭವಿಷ್ಯವನ್ನು ಕೊಟ್ಟು ಹಾಳು ಮಾಡಿಕೊಳ್ಬೇಡಿ. ತುಂಬ ಎಚ್ಚರಿಕೆಯಿಂದ ಈ ಒಂದು ಸೋಷಿಯಲ್ ಮೀಡಿಯಾಗಳನ್ನು ಬಳಸಿ.